ಹಲೋ.
ಶಿಷ್ಯ, ಹೆಂಗ್ ಹೊಡದ್ವಿ? ಬಾಕ್ಸಿ ಬಾಕ್ಸಿ.
ನೀವೆಲ್ಲ ಹೊಡೆದ್ರಿ, ನೀವು ಸೋತೋದ್ರಲ್ಲ ಇವತ್ತು.
ಅದೇ ಶಿಷ್ಯ, ಮೊನ್ನೆ ಹೆಂಗ್ ಹೊಡದ್ವಿ? ಬಾಕ್ಸಿ ಬಾಕ್ಸಿ.
ಲೋ, ಮೊನ್ನೆ MI ಕಣ ಹೊಡೆದಿದ್ ನೀವು.
ಅದೇ ಶಿಷ್ಯ, ಹೆಂಗ್ ಹೊಡದ್ವಿ?
ಏನ್ ಹೊಡಿಯೋದು? ಹಾರ್ದಿಕ್ ಪಾಂಡ್ಯ ಮತ್ತೆ ತಿಲಕ್ ವರ್ಮ ಬಂದಾಗ ಕೆಳಗಡೆ ಗಲ ಗಲ ಅನ್ಬಿಟ್ಟಿರುತ್ತೆ ನಿಮ್ಗೆ.
ಏ, ಅದೆಲ್ಲ ಮಾತಾಡ್ಬೇಡ ನೀವು. ಒಟ್ನಲ್ಲಿ ಗೆದ್ದುವಾ, ನಮಗ್ ಗೆಲ್ಲದ್ ಇಂಪಾರ್ಟೆಂಟ್.
ಆಯ್ತು, ಅದಕ್ಕೇನೋ ಇವಾಗ?
ಅದೇ ಶಿಷ್ಯ, ನಿಮ್ಗೊಂದ್ಸತಿ ಆಯ್ತು, MIಗಾಯ್ತು, ನೆಕ್ಸ್ಟ್ RR Punjab ಹೊಡೆಸ್ಬಿಟ್ಟು ಮೇ 3ನೇ ತಾರೀಕು ನಿಮ್ಗೆ ಬಾಕ್ಸಿ ಬಾಕ್ಸಿ ಹೊಡಿಯೋದೆ.
ಬಾರ ಬಾರ ಶಿಷ್ಯ, ಆಯ್ತು. ನಿಮ್ಮೆಲ್ಲರಿಗೂ ನಮ್ ತಲಾ ಒಬ್ನೇ ಸಾಕು.
ನೋಡಿ ನೋಡಿ, ಲಾಸ್ಟ್ ನಾಲ್ಕ್ ಮ್ಯಾಚ್ ಏನ್ ವಿಜಯ, ಏನ್ ವಿಜಯ! ಅದು ಅಲ್ಲದೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಬೇರೆ ಟಾಪ್ ಅಲ್ಲಿ ಇದೀರಂತೆ.
ಬತ್ತೀವ್ ಶಿಷ್ಯ, ಇನ್ನು 9 ಮ್ಯಾಚ್ ಐತೆ, ಬತ್ತೀವ್ ತಾಳು.
ಬರ್ರಿ ಬರ್ರಿ, ಇವತ್ ನೈಟ್ ಬೇರೆ KKR ಮೇಲೆ ಐತಲ್ಲ, ನೋಡೋಣ ಏನ್ ಮಾಡ್ತೀರಾ ಅಂತ.
ನೋಡು ನಮ್ ತಲಾ ಹೆಂಗ್ ಕೊಡ್ತಾನೆ ಅಂತ.
ಲೇ, ನಿಮ್ ಟೀಮ್ ಅಲ್ಲಿ ನಿಮ್ ತಲಾ ಬಿಟ್ಟು ಇನ್ನು 10 ಜನ ಅವ್ರೆ ಕಣ.
ಆದ್ರೂ ನಮ್ಗೆ ನಮ್ ತಲಾನೇ ನಮ್ಗೆ.
ಅಯ್ಯ, ಆಯ್ತ್, ನಿಮ್ ತಲಾದೇ ಹಿಡ್ಕೊಂಡ್ ಆಟಾಡ್ರಿ.
ಏನಂದೆ?
ತಲಾನೇ ಹಿಡ್ಕೊಂಡ್ ಆಟ ಆಡ್ರಿ ಅಂದೆ.
ಅದ್ ಸರಿ, ನೀನ್ ಸೋತವ್ರೆ ಅಂತ ನನಗ್ ಫೋನ್ ಮಾಡಿದ್ಯಾ?
ಸೋತ್ರಾಗಾದ್ರೆ ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನದವ್ರಿದ್ರೆ ಸರು ನಾಷ್ಟ ಮಾಡ್ಬೇಕು.
ಕೊನೆಗೂ ಬಂದೇ ಬಿಟ್ವಿ.
ಫೇಸ್ ಟು ಫೇಸ್.
ಸ್ಟಾರ್ಟ್ ಮಾಡೋಣ.
ಮಾಡು.
ಈ ಸಲನು ಕಪ್ ದೇವ್ರಿಗೆ.
ಮ್ಯಾಚ್ ಫಿಕ್ಸಿಂಗ್ ಮಾಡ್ತೀರಾ ಚೀಟರ್.
ನಮ್ಮ ಹತ್ರ 5 ಕಪ್ ಐತೆ.
ಎರಡ್ ಸಲ ಬ್ಯಾನು ಆಗಿದ್ದೀರಾ.
ತಲಾ for a reason.
Police station.
Low, cup ಹೆಂಗಿರುತ್ತೆ ಅಂತ ನೋಡಿದ್ರೆ ನೀವು ಯಾವತ್ತಾದ್ರು? 2016-17 ಹೆಂಗಿರುತ್ತೆ ಅಂತ ನೋಡಿದ್ಯಾ ನೀನ್ ಯಾವಾಗಾರು? ನೀವು ಸಿರಾಜ್ ಮೋಸ ಮಾಡಿದ್ರಿ.
ನೀವು ಸುರೇಶ್ ರೈನಾಗ್ ಮಾಡಿದ್ರಿ.
ಈ ಸಲ ಕಪ್ಪು ಲಾಲಿಪಾಪು.
ನಿಯತ್ತಾಗಾಡ್ತೀವಿ, ನಿಮ್ ತರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ ಆಡಲ್ಲ.
ಸದ್ಯಕ್ಕೆ ಇವತ್ತಿಗೆ ಸಾಕು ಅನ್ಸುತ್ತೆ.
ಹಾ, ನಂಗೂ ಹಂಗೆ ಅನ್ಸುತ್ತೆ.
ಸರಿ, ನಾಳೆ ಮಾಡ್ತೀನಿ, ಬಾಯ್.
Okay, bye.
ನಿಮ್ಮೆಲ್ಲರಿಗೂ ನಮ್ ತಲಾ ಒಬ್ನೇ ಸಾಕು.
ನೋಡಿ ನೋಡಿ, ಲಾಸ್ಟ್ ನಾಲ್ಕ್ ಮ್ಯಾಚ್ ಏನ್ ವಿಜಯ, ಏನ್ ವಿಜಯ! ಅದು ಅಲ್ಲದೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಬೇರೆ ಟಾಪ್ ಅಲ್ಲಿ ಇದೀರಂತೆ.
ಬತ್ತೀವ್ ಶಿಷ್ಯ, ಇನ್ನು 9 ಮ್ಯಾಚ್ ಐತೆ, ಬತ್ತೀವ್ ತಾಳು.
ಬರ್ರಿ ಬರ್ರಿ, ಇವತ್ ನೈಟ್ ಬೇರೆ KKR ಮೇಲೆ ಐತಲ್ಲ, ನೋಡೋಣ ಏನ್ ಮಾಡ್ತೀರಾ ಅಂತ.
ನೋಡು ನಮ್ ತಲಾ ಹೆಂಗ್ ಕೊಡ್ತಾನೆ ಅಂತ.
ಲೇ, ನಿಮ್ ಟೀಮ್ ಅಲ್ಲಿ ನಿಮ್ ತಲಾ ಬಿಟ್ಟು ಇನ್ನು 10 ಜನ ಅವ್ರೆ ಕಣ.
ಆದ್ರೂ ನಮ್ಗೆ ನಮ್ ತಲಾನೇ ನಮ್ಗೆ.
ಅಯ್ಯ, ಆಯ್ತ್, ನಿಮ್ ತಲಾದೇ ಹಿಡ್ಕೊಂಡ್ ಆಟಾಡ್ರಿ.
ಏನಂದೆ?
ತಲಾನೇ ಹಿಡ್ಕೊಂಡ್ ಆಟ ಆಡ್ರಿ ಅಂದೆ.
ಅದ್ ಸರಿ, ನೀನ್ ಸೋತವ್ರೆ ಅಂತ ನನಗ್ ಫೋನ್ ಮಾಡಿದ್ಯಾ?
ಸೋತ್ರಾಗಾದ್ರೆ ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನದವ್ರಿದ್ರೆ ಸರು ನಾಷ್ಟ ಮಾಡ್ಬೇಕು.
ಮಮ್ಮಿ, ನಾನು ಫೈನಲ್ ಇಯರ್ ಎಕ್ಸಾಮ್ ಅದಾವು, ಯಾರು ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ. ಡಿಸ್ಟರ್ಬ್ ಮಾಡಿದ್ರ ಓದಂಗಿಲ್ಲ ನೋಡ್ ಮಾತ್ನ. ಏನಾಯ್ತು ಮೈಸನ್ನ, ಏನಾಯ್ತು ನಿಂದ ಓದುದ? ನಾನು ನಿನ್ ಮಗಳ ಕುಂದಿರ್ತನು, ಓದ್ ನೋಡುನು, ಏನ್ ಓದ್ತಿ? ಅಪ್ಪಪ್ಪ, ಅದ ಕ್ರೋಮ್ ಸರ್ಚ್ ಸ್ಟಡಿ ಐತಪ್ಪ, ಅದನ್ನ ಒಬ್ಬೊಬ್ರು ಕೂತ್ ಓದ್ಬೇಕಪ್ಪ ಅಂದ್ರ ಅಷ್ಟ ಅರ್ಥ ಆಕತ್ತದ. ಹೌದಾ ಮಗನ, ನಾನ್ ನೋಡೋದ್ ಇದ್ಯಾವ್ದು ಕ್ರೋಮ್ ಸರ್ಚ್ ಸ್ಟಡಿ, ನಿನ್ ಗೊತ್ತಾಗಂಗಿಲ್ಲಪ್ಪ ಅದ. ಹೌದಾ ಮಗನ, ನೋಡು ಓದಿದ ಮ್ಯಾ ಪ್ರಶ್ನೆ ಕೇಳ್ತ ನಿನಗ. ಸನ್ನಿ ಲಿಯನ್ ದೇವರ ವಿಡಿಯೋಗಳು ಫುಲ್ HD ಬರಬೇಕು, ವಿಡಿಯೋ ಮುಗಿದ್ಮ್ಯಾಗ ಎಲ್ಲಾ ಹಿಸ್ಟ್ರಿ ಕ್ಲಿಯರ್ ಆಗ್ಬೇಕು. ಅಲ್ಲ ಮಗನ, ನಿಮ್ಮ ಪಾಠದಾಗ ಸನ್ನಿ ಲಿಯನ್ ಯಾವಾಗ ಬಂದಾಳು? ರೇವತಿ, ಕಸಬರಿಗೆ ತೊಂಬ ಇಲ್ಲಿ ಮಗನ.
ಮಚ್ಚ, ಕೊನೆಗೂ ಫೆಬ್ರವರಿ 14 ಬಂದೇ ಬಿಡ್ತ ಮಚ್ಚ. ನಾನ್ ಈ ವರ್ಷನೂ ಸಿಂಗಲ್ಲೇ ಮಚ್ಚ.
ಏ ಬಿಡ, ಯಾಕ ಹಂಗ್ ಹುಡುಗಿದಾರ ಅಳ್ತಿಯಲೇ?
ಏ ಮಚ್ಚ, ಮಚ್ಚ, ನಾನು ಹುಡುಗಿಯಾರು ಉಟ್ಬಿಡ್ಬೇಕಾಗಿತ್ತು ಮಚ್ಚ.
ಏಯ್, ಹುಡುಗ ಆಗಿರೋದ್ ಖುಷಿ ಪಡಲೇ.
ಯಾಕ್ ಮಚ್ಚ?
5 ರೂಪಾಯಿ ರೋಸು, 5 ರೂಪಾಯಿ ಚಾಕ್ಲೇಟ್, ಟೆಡಿ ಬಾರ್ ಕೊಟ್ಬಿಟ್ಟು ಒಂದೆರಡು ಶಾರ್ಟ್ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ರೆ ನಿಂಗೆ.
ಹ್ಞೂ ಮಚ್ಚ, ಆದ್ರೂ ನಾನ್ ಸಿಂಗಲ್ ಅಲ್ಲ ಮಚ್ಚ.
ಸಿಂಗಲ್ ಆಗಿರೋಕ್ಕೂ ಖುಷಿ ಪಡೋ.
ಯಾಕ್ ಮಚ್ಚ?
ನೀನ್ ಚಾಕ್ಲೇಟ್ ದಿವಸ ಚಾಕ್ಲೇಟ್ ಕೊಟ್ಟು, ಟೆಡಿ ದಿವಸ ಟೆಡಿ ಕೊಟ್ಟು, ರೋಸ್ ದಿವಸ ರೋಸ್ ಕೊಟ್ಟು, ವ್ಯಾಲೆಂಟೈನ್ಸ್ ಡೇ ದಿವಸ ಬಾ ಆಚೆ ಹೋಗೋಣ ಅಂದ್ರೆ ಅವಳು ಏನಂತಾಳೆ?
ಏನಂತಾಳೆ?
ನಮ್ಮ ಅಪ್ಪ ಬೈತವ್ರೆ, ನನ್ನೆಲ್ಲೋ ಆಚೆ ಬಿಡಲ್ವಂತೆ, ನಮ್ಮ ಅಪ್ಪ ಬಂದ್ರು ಮಾಡ್ತೀನಿ ತಾಳು ಮಾಡ್ತೀನಿ ತಾಳು ಅಂತ ಕಟ್ ಮಾಡ್ತಾಳೆ.
ಮತ್ ನಮ್ಗೆ ಹಿಂಗೆ ಬೆಸ್ಟ್ ಅಂತ್ಯ?
ಮನೇಲಿ ನೋಡೋವರ್ಗು ಹಿಂಗೆ ಬೆಸ್ಟ್.
ನಮ್ಮ ದೋಸ್ತ ಲಗ್ನಕ್ಕಿಂತ ಪೈಲ ಭಾರಿ ಭಾರಿ ಸ್ಟೇಟಸ್ ಇಡವ್ರಿ, ರಾಜಾ ಹುಲಿ, ನಾವು ಬರೋಕ್ಕಿಂತ ಮುಂಚೆ ಬೇರೆದವ್ರ ಹವಾ, ನಾವು ಬಂದ ಮೇಲೆ ನಮ್ಮದೇ ಹವಾ. ವೈನಿಗೆ ಫೋನ್ ಹಚ್ಚದೆ, ಎಲ್ಲದ ರೀ ವೈನಿ ನಮ್ಮ ಹುಲಿ ಏತತಂದೆ. ನಿಮ್ಮ ಹುಲಿ ಬಳ್ಳೊಳ್ಳಿ ಸುಲೆ ಆತದ್ರಿ ಏತತ್ತಂದ್ಲು.
ಲೋ ಮಚ, ಇನ್ಮೇಲೆ ಹುಡುಗಿರು ಆಂಟಿದ್ರು ಎಲ್ಲ ಬಿಟ್ಬಿಡೋಣ ಕಣೋ. ದುಡ್ಡು ಮಾಡೋಣ, ಮನೆ ಕಟ್ಟೋಣ, ಕಾರ್ ತಗೊಳ್ಳೋಣ. ಅಲ್ಲೋಡ ಅಲ್ಲೋಡ ಆಂಟಿ.
ಹಲೋ ಮಚ್ಚ, ಅರ್ಜೆಂಟ ಒಂದು ಹೆಲ್ಪ್.
ಅದೇನು ಅಂತ ಹೇಳು ಮಚ್ಚ.
1000 ರೂಪಾಯಿ ಕಳಿಸು ಮಚ್ಚ, ನಾಳೆ ಕಳಿಸ್ತೇನೆ, ಇಲ್ಲ ಅಂದ್ರೆ ನಿನ್ನ ಸಾಮಾನ್ ಮೇಲೆ ಆಣೆ.
ಅಯ್ಯೋ ಪಾಪಿ, ಅದೆಲ್ಲಿಂದ ಗಂಟು ಬಿದ್ರು? ಕ್ಯಾಶ್ ಇದೆ ಮಚ್ಚ, ಫೋನ್ ಪೇಯಲ್ಲಿ ಅಮೌಂಟ್ ಇಲ್ಲ.
ಕ್ಯಾಶ್ ತಗೊಂಡು ಆಚೆ ಬಾರೋ, ನಿಮ್ಮ ಮನೆ ಮುಂದೆ ಇದ್ದೇನೆ.
ಇಷ್ಟು ಬೇಗ ಅದು ಹೆಂಗ್ ಬಂದೆ ಮಚ್ಚ?
ನಮಗೆ ಗೊತ್ತು ಮಗ, ನಮ್ಮ ದೇವ್ರ ಬುದ್ಧಿ.
ಸಾರಿ ಮಚ್ಚ, ಇನ್ನೊಂದ್ಸತಿ ಹಿಂಗಾಗಲ್ಲ. ಹೇಳು ಮಚ್ಚ, ನಿನ್ಗೋಸ್ಕರ ನಾನು ಏನ್ ಮಾಡ್ಬೇಕು ಹೇಳು ಮಚ್ಚ.
ಆರ್ಕೊ ಬತ್ತಾರೋ ಟೆಂಪೋಗೆ ರೈಲ್ವೆ ಹಳ್ಳಿ ಮೇಲೆ ತಲೆ ಕೊಟ್ಟು ಮನಿ ಕೌಡು ಬೋಳಿ ಮಗನೇ.
ಯಾಕ ಮಚ್ಚ ಲವ್?
ಮತ್ತಿನ್ನೋ ಪಾಂಡು, ಊಟಕ್ಕಿಲ್ದರೋ ಉಬ್ಬ ಅಂತ ಫೋನ್ ಮಾಡ್ದಾಗ ಎತ್ಬೇಕು, ಆಮೇಲೆ ಮಾಡ್ಬಿಟ್ಟು ತಲೆ ದಿಂಗದಲ್ಲ. ಇಕ್ಕ ಫೋನು ಲೇಟ್ ಲಫಂಗ ನನ್ನ ಮಗನೇ.